ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಕಳೆದ ವಾರ ಮೂವತ್ತೊಂಬತ್ತನೇ ಅಧ್ಯಾಯ ಪಾರಾಯಣ ಆಗಿತ್ತು. ಈಗ ನಲವತ್ತನೇ ಅಧ್ಯಾಯ ಕುಷ್ಟರೋಗ ನಿವಾರಣೆಯಾಯಿತು. ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಶ್ರೀ ಗುರುಚರಿತ್ರೆಯನ್ನು ವಿಸ್ತರಿಸಿ ನಿರೂಪಿಸತೊಡಗಿದರು. ಗಾಣಗಾಪುರದ ಗಾರ್ಗ್ಯಗೋತ್ರಕ್ಕೆ ಸೇರಿದ ಆಪಸ್ತಂಭ ಶಾಖೆಯ ನರಹರಿ ಎಂಬ ಬ್ರಾಹ್ಮಣನೊಬ್ಬನು ಅವರ ಬಳಿ ಬಂದು, ಗುರುದೇವ, ಕುಷ್ಠರೋಗ ಪೀಡಿತನಾದ ನನ್ನ ಜನ್ಮ ವ್ಯರ್ಥವಾಗಿದೆ. ಇದರಿಂದ ನಾನು ಧರ್ಮಬಾಹಿರನಾಗಿದ್ದೇನೆ. ಯಜುರ್ವೇದವನ್ನು ಪೂರ್ಣವಾಗಿ ಅರಿತಿದ್ದರೂ ನನಗೆ ಯಾವುದೇ ಸ್ಥಾನಮಾನಗಳಿಲ್ಲ. ನನ್ನ ರೋಗ ನಿವಾರಣೆಗೆ ನಾನು ಮಾಡಿದ ಎಲ್ಲ ಪ್ರಯತ್ನಗಳು ವ್ಯರ್ಥವಾದವು. ಕೊನೆಗೆ ತಮ್ಮ ದರ್ಶನವನ್ನು ಪಡೆದು ದೇಹತ್ಯಾಗ ಮಾಡುವ ಮನಸ್ಸಾಗಿದೆ ಎಂದು ಹೇಳಿ ನಮಸ್ಕರಿಸಿದನು. ಶ್ರೀ ಗುರುಗಳು ಅವನ ಮಾತನ್ನು ಕೇಳಿ, ಚಿಂತಿಸಬೇಡ, ನಾವು ಹೇಳಿದಂತೆ ಮಾಡು. ಒಣಗಿದ ಅತ್ತಿಯ ಕಡ್ಡಿಯನ್ನು ತೆಗೆದುಕೊಂಡು ಸಂಗಮ ತೀರಕ್ಕೆ ಹೋಗು. ಆ ಕಡ್ಡಿಯನ್ನು ಭೀಮಾ ತೀರದ ಪೂರ್ವದಲ್ಲಿ ನೆಟ್ಟು ಸಂಗಮ ಸ್ನಾನ ಮಾಡಿ ಅಶ್ವತ್ಥವೃಕ್ಷವನ್ನು ಪೂಜಿಸಿ ಎರಡು ತಂಬಿಗೆಗಳಲ್ಲಿ ನೀರು ತೆಗೆದುಕೊಂಡು ಔದುಂಬರ ಕಾಷ್ಟಕ್ಕೆ ಹನಿಸು. ಆ ಕಾಷ್ಟವು ಚಿಗುರಿ ಎಲೆ ಮೂಡಿದ ದಿನವೇ ನಿನ್ನ ಕುಷ್ಠರೋಗ ನಿವಾರಣೆಯಾಗುವುದು ಎಂದರು. ನರಹರಿಯು ಶ್ರೀಗಳ ಆಜ್ಞೆಯಂತೆ ಔದುಂಬರ ಕಾಷ್ಟವನ್ನು ನೆಟ್ಟು ಕ್ರಮವಾಗಿ ಏಳು ದಿನ ನೀರು ಹನಿಸಿ ಅಶ್ವತ್ಥ ಸೇವೆಯನ್ನು ಮಾಡತೊಡಗಿದನು. ಯಾರು ಏನೇ ಹೇಳಿದರೂ ಅವರ ಅವನ ನಿಷ್ಠೆ ಕಡಿಮೆಯಾಗಲಿಲ್ಲ. ಶ್ರೀಮಠದ ಶಿಷ್ಯರು ಅವನ ಉಪವಾಸದಿಂದ ಮಾಡಿದ ಮುಖವನ್ನು ನೋಡಿ, ಒಣಗಿದ ಕಟ್ಟಿಗೆಗೆ ನೀರೇಕೆ ಎಂದು ಕೇಳಲು ಶ್ರೀ ಗುರುವಿನ ಅಪ್ಪಣೆ ಎಂದು ಉತ್ತರವನ್ನು ಮಾತ್ರ ಪಡೆದರು. ಶ್ರೀ ಗುರುಗಳು ಸುದ್ದಿಯನ್ನು ತಿಳಿದು ತಮ್ಮ ಶಿಷ್ಯರಿಗೆ, ಶಿಷ್ಯರೇ, ಯಾರ ಯಾರ ಹೃದಯ ಭಾವನೆ ಹೇಗಿರುವುದೋ ಹಾಗೆಯೇ ಸಿದ್ಧಿ ದೊರೆಯುತ್ತದೆ ಎಂದು ಹೇಳುತ್ತಾ ಸ್ಕಂದ ಪುರಾಣದ ಒಂದು ಪ್ರಸಂಗವನ್ನು ನಿರೂಪಿಸಿದರು. ಹಿಂದೆ ಪಾಚಾಲರಾಜನಾದ ಸಿಂಹಕೇತುವಿನಿಗೆ ಧನಂಜಯನೆಂಬ ಮಗನಿದ್ದನು. ಒಮ್ಮೆ ಅವನು ಬೇಡನೊಬ್ಬನೊಡನೆ ಬೇಟೆಗಾಗಿ ಹೊರಟನು. ಬೇಡನಿಗೆ ಕಾಡಿನ ಮಧ್ಯದಲ್ಲಿ ಒಡೆದು ಹೋಗಿದ್ದ ಶಿವಲಿಂಗವೊಂದು ಕಂಡಿತು. ಅದನ್ನು ತಾನು ಪೂಜಿಸಬೇಕೆಂಬ ಹಂಬಲ ಉಂಟಾಯಿತು. ರಾಜಕುಮಾರನನ್ನು, ಸ್ವಾಮಿ, ನನಗೆ ಈ ಶಿವಲಿಂಗವನ್ನು ಪೂಜಿಸುವ ಬಯಕೆ ಇದೆ, ಇದರ ಪೂಜಾ ವಿಧಾನವನ್ನು ಕೃಪೆಯಿಟ್ಟು ತಿಳಿಸಿ ಎಂದನು. ಆಗ ಧನಂಜಯ ಕುಮಾರನು ಬೇಡನಿಗೆ ಶಿವಪೂಜೆಯ ವಿಧ ವಿಧಿಯನ್ನು ತಿಳಿಸಿದನು. ಶಿವನನ್ನು ಧೂಪದೀಪ ಅಭಿಷೇಕ ನೈವೇದ್ಯಗಳಿಂದ ಪೂಜಿಸಿದರೆ ಶಿವಲೋಕವೇ ಸಿಗುವುದು. ಅಭಿಷೇಕ ಪ್ರಿಯ ರುದ್ರ ಎಂಬಂತೆ ಶಿವನಿಗೆ ಸದಾ ಅಭಿಷೇಕವಿರಬೇಕು. ಚಿತಾಭಸ್ಮದಿಂದ ಆತನನ್ನು ಅರ್ಚಿಸಬೇಕು. ಈ ರೀತಿಯಾಗಿ ರಾಜಕುಮಾರನಿಂದ ಶಿವಪೂಜಾ ವಿಧಿಯನ್ನು ತಿಳಿದು ಬೇಡನು ತನ್ನ ಮನೆಯಲ್ಲಿ ಶಿವಪೂಜೆಯನ್ನು ಪ್ರಾರಂಭಿಸಿದನು. ಸಾಧ್ವಿಯಾದ ಆತನ ಪತ್ನಿಯು ಗಂಡನಿಗೆ ಆತನ ಪೂಜೆಯಲ್ಲಿ ನೆರವಾಗುತ್ತಿದ್ದಳು. ಹೀಗಿರಲು ಒಮ್ಮೆ ಎಂದಿನಂತೆ ಶಿವಪೂಜೆಗೆ ಎಲ್ಲವೂ ಸಿದ್ಧವಾಯಿತು. ಆದರೆ ಚಿತಾಭಸ್ಮ ಮಾತ್ರ ದೊರೆಯಲಿಲ್ಲ. ಅದಕ್ಕಾಗಿ ಬೇಡನು ಬಹಳವಾಗಿ ಹುಡುಕಿದನು. ಕಡೆಗೆ ಪ್ರಾಣತ್ಯಾಗಕ್ಕೆ ಸಿದ್ಧನಾದನು. ಆತನ ಪತ್ನಿಯು ಪತಿಯನ್ನು ತಡೆದು, ಅಗ್ನಿಗೆ ನನ್ನನ್ನು ಅರ್ಪಿಸಿಕೊಳ್ಳುತ್ತೇನೆ, ಇದರಿಂದ ನಿಮಗೆ ಚಿತಾಭಸ್ಮವು ದೊರೆಯುವುದು ಎಂದು ಹೇಳಿ ತನ್ನನ್ನು ತಾನು ದಹಿಸಿಕೊಂಡಳು. ಪೂಜೆಯಲ್ಲಿ ಮೈಮರೆತಿದ್ದ ಬೇಡನಿಗೆ ಹೆಂಡತಿಯ ಮರಣದ ಅರಿವೇ ಆಗಲಿಲ್ಲ.
ಪೂಜೆ ಮುಗಿದ ಮೇಲೆ ಪತ್ನಿಯು ತೀರ್ಥಪ್ರಸಾದವನ್ನು ಬೇಡಿದಾಗ ಬೇಡನಿಗೆ ಎಲ್ಲವೂ ನೆನಪಾಗಿ ಪತ್ನಿಯನ್ನು ಪ್ರಶ್ನಿಸಿದನು. ಆಕೆಯು, ಸ್ವಾಮಿ, ನಾನು ಕೋಣೆಯಲ್ಲಿ ಶಾಂತ ನಿದ್ದೆಯಲ್ಲಿದ್ದೆ. ನೀವು ತೀರ್ಥಪ್ರಸಾದಕ್ಕೆ ಕರೆದಾಗಲೇ ಎಚ್ಚರವಾಯಿತು. ಇನ್ನೇನು ನನಗೆ ತಿಳಿದಿಲ್ಲ ಎಂದು ಹೇಳಿದಳು. ಆಗ ಶಿವನು ಪ್ರತ್ಯಕ್ಷನಾಗಿ, ಭಕ್ತನೇ, ನಿನ್ನ ಭಕ್ತಿಗೆ ಮೆಚ್ಚಿ ನಿನ್ನ ಪತಿಯ ವೇಷದಲ್ಲಿ ಅಗ್ನಿಗೆ ಹಾರಿದವನೂ ನಾನೇ. ನೀನು ರಾಜನಾಗು, ದೀರ್ಘಕಾಲ ರಾಜನಾಗಿ ಶಿವಲೋಕಕ್ಕೆ ಬಾ ಎಂದು ಹರಸಿದರು. ಈ ರೀತಿಯಾಗಿ ಶ್ರೀ ಗುರುಗಳು ಶಿವಪೂಜಾ ಮಹಿಮೆಯನ್ನು ಶಿಷ್ಯರಿಗೆ ತಿಳಿಸಿ, ಪ್ರಿಯ ಶಿಷ್ಯರೇ, ನರಹರಿಯು ತುಂಬ ಶ್ರದ್ಧೆಯಿಂದ ಔದುಂಬರ ಕಾಷ್ಟದ ಸೇವೆ ಮಾಡುತ್ತಿದ್ದಾನೆ, ಅವನ ಆಸೆ ನೆರವೇರುತ್ತದೆ ಎಂದರು. ಅಂದು ಸಂಗಮಕ್ಕೆ ಶ್ರೀಗಳು ಅಹ್ನಿಕೆಗೆ ಬಂದಾಗ ನರಹರಿಯು ಔದುಂಬರ ಸೇವೆಯಲ್ಲಿ ಮಗ್ನನಾಗಿದ್ದನು. ಆಗ ಶ್ರೀಗಳು ತನ್ನ ಕಮಂಡಲದಿಂದ ಜಲವನ್ನು ಒಣಗಿದ ಕಟ್ಟಿಗೆಯ ಮೇಲೆ ಪ್ರೋಕ್ಷಿಸಿದಾಗ ಅದು ಚಿಗುರಿ ಎಲೆಗಳು ಮೂಡಿದವು. ಹೀಗೆ ಒಣಕಟ್ಟಿಗೆಯು ಚಿಗುರಿಂದ ಕೂಡಲೇ ನರಹರಿಯ ಕುಷ್ಠರೋಗವೂ ಮಾಯವಾಯಿತು. ನರಹರಿಯು ಶ್ರೀ ಗುರು ಮಹಿಮೆಯನ್ನು ಮನಸಾರ ಸ್ತೋತ್ರ ಮಾಡಿದನು. ಶ್ರೀಗಳು ಆತನನ್ನು ಹರಸಿ ವಿದ್ಯಾಸರಸ್ವತಿ ಮಂತ್ರದ ಉಪದೇಶವನ್ನೂ ಮಾಡಿದರು. ನರಹರಿ, ನಿನಗೆ ಮೂವರು ಪುತ್ರರಾಗುತ್ತಾರೆ. ಆದರೆ ಯೋಗಿ ಎಂಬುವನು ಮಹಾಖ್ಯಾತಿಯನ್ನು ಪಡೆದು ಉಳಿದವರು ವಂಶಪಾರಂಪರ್ಯವಾಗಿ ನಮ್ಮ ಸೇವೆಯನ್ನು ಮಾಡುತ್ತಾರೆ ಎಂದರು. ನರಹರಿಯು ಗುರುವಿನ ಅನುಗ್ರಹದಿಂದ ದೊರೆತ ಸಂಸ್ಕೃತ ಪಾಂಡಿತ್ಯದಿಂದ ಶ್ರೀ ನರಸಿಂಹ ಸರಸ್ವತಿ ಅಷ್ಟಕಂ ಎಂಬ ಸ್ತೋತ್ರವನ್ನು ರಚಿಸಿ ಶ್ರೀ ಗುರುಗಳಿಗೆ ಅರ್ಪಿಸಿದರು. ಮುಂದೆ ನರಹರಿಯು ವಿಖ್ಯಾತ ಯೋಗಿ ಎಂಬ ಹೆಸರಿನಿಂದ ಪ್ರಸಿದ್ಧನಾದನು. ಆತನ ವಂಶಜರು ಶ್ರೀ ಗುರು ಸೇವೆಯಲ್ಲಿ ಬಾಳಿದರು ಎಂಬುದಲ್ಲಿಗೆ ಕುಷ್ಟರೋಗ ನಿವಾರಣೆಯಾಯಿತು ಎಂಬ ಶ್ರೀ ಗುರುಚರಿತ್ರೆಯ ನಲವತ್ತನೇ ಅಧ್ಯಾಯವು ಸಂಪೂರ್ಣವಾಯಿತು. ನೋಡಿ, ಗುರುಗಳ ಮಹಿಮೆ ಎಷ್ಟಿದೆ ಅಂದರೆ ಕುಷ್ಠರೋಗ ಕೂಡ ಗುಣವಾಗುತ್ತೆ. ಆದರೆ ಭಕ್ತಿ ಇರಬೇಕು, ನಂಬಿಕೆ ಇರಬೇಕು. ಭಕ್ತಿಯಿಂದ ನಂಬಿಕೆಯಿಂದ ನಾವು ಪೂಜಿಸಿದಲ್ಲಿ ಭಗವಂತ ಬೇಡಿದ್ದನ್ನು ಕೊಡ್ತಾನೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ. ಸರ್ವೇ ಜನ ಸುಖಿನೋ ಭವಂತು.